ಟೀಚರ್ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಶಿಕ್ಷಕರ ವರ್ಗಾವಣೆ ವೇಳಾಪಟ್ಟಿ ಪ್ರಕಟವಾಗಿದೆ. ನೋಡಿ, ಇಲ್ಲಿ ದಿನಾಂಕವಾರು ಅಂದ್ರೆ ಡೇಟ್ ವೈಸು ಯಾವ್ಯಾವ ದಿನಾಂಕಗಳಂದು ಏನೆಲ್ಲ ಕಾರ್ಯವನ್ನ ಮಾಡಬೇಕು ಅಥವಾ ಯಾವೆಲ್ಲ ಕಾರ್ಯಗಳನ್ನ ವಹಿಸಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ವಿವರಗಳನ್ನ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಈ ವರ್ಗಾವಣಾ ಪ್ರಕ್ರಿಯೆಗಳು ಸುಮಾರು ಅದನ್ನ ಹನ್ನೆರಡನೇ ತಾರೀಕಲ್ಲಿ ಸ್ಟಾರ್ಟ್ ಆಗಿದೆ, twelve eight two thousand twenty five. ನೋಡಿ, ಅವತ್ತೇನ್ ಮಾಡ್ಬೇಕು, ಏನ್ ಮಾಡಿದ್ದಾರೆ ಅಂದ್ರೆ ಹೆಚ್ಚುವರಿ ಶಿಕ್ಷಕರ ಪರಿಷ್ಕೃತ ಕರಡು ಪಟ್ಟಿ ಪ್ರಕಟಣೆ ಮಾಡಬೇಕಾಗಿದೆ. ನೆಕ್ಸ್ಟ್ ನೀವು ಅದಾದ್ಮೇಲೆ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಟುಡೇ ಹೆಚ್ಚುವರಿ ಶಿಕ್ಷಕರು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ. ಸೊ ಅವರು ಮೊದಲು ಕರಡು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ, ಪರಿಷ್ಕೃತ ಕರಡು ಪಟ್ಟಿಯನ್ನ ಶಿಕ್ಷಕರದು. ಅದಾದ್ಮೇಲೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಟೈಮ್ ಕೊಡ್ತಾರೆ. ಅದಾದ್ಮೇಲೆ ನೋಡಿ, ಟೂ ಡೇಸ್ ಟೈಮ್ ಕೊಡ್ತಾರೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳಿದ್ದು ಹೆಚ್ಚುವರಿ ಶಿಕ್ಷಕರು ಸಲ್ಲಿಸಿದ ವಿನಾಯಿತಿ ದಾಖಲೆಗಳ ಪರಿಶೀಲನೆ, ತಿರಸ್ಕಾರ ಮತ್ತು ಅಂಗೀಕಾರ, ಅಕ್ಸೆಪ್ಟ್ ಅಂಡ್ ರಿಜೆಕ್ಟ್ ಅದು ಮಾಡಬೇಕಾಗುತ್ತೆ. ಅದಾದ್ಮೇಲೆ ಹತ್ತೊಂಬತ್ತನೇ ತಾರೀಕಿಗೆ ತಿರಸ್ಕಾರ ಅಥವಾ ಅಂಗೀಕಾರದ ನಂತರ ತಾತ್ಕಾಲಿಕ ಹೆಚ್ಚುವರಿ ಪಟ್ಟಿಯನ್ನು ಪ್ರಕಟಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ರಿಜೆಕ್ಟ್ ಅಂಡ್ ಅಕ್ಸೆಪ್ಟ್ ಆದ ನಂತರದಲ್ಲಿ ಅಗೈನ್ ಮತ್ತೊಂದು ತಾತ್ಕಾಲಿಕ ಹೆಚ್ಚುವರಿ ಪಟ್ಟಿಯನ್ನು ಬಿಡುಗಡೆ ಮಾಡ್ಲಿಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಬಾಧಿತರಾದ ಶಿಕ್ಷಕರ ಕುಂದು ಕೊರತೆ ನಿವಾರಣಾ ಅಧಿಕಾರಿಗಳ ಭೇಟಿ ಅಂತ. ಬಾಧಿತರಾದ ಶಿಕ್ಷಕರು ಕುಂದು ಕೊರತೆ ನಿವಾರಣಾ ಅಧಿಕಾರಿಗಳನ್ನು ಭೇಟಿ ಮಾಡ್ಲಿಕ್ಕೆ ಅವಕಾಶ ಇದೆ. ನೋಡಿ, ಟೈಮ್ ಬೌಂಡಿಂಗ್ ಏನು ಅಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ. ಇವೆಲ್ಲವೂ ಕೂಡ ಆಗಸ್ಟ್ ಮಂತ್ ಒಳಗಡೆ ನಡೀತಕ್ಕಂಥ ಪ್ರಾಸೆಸ್ ಇವೆಲ್ಲವೂ ಕೂಡ. ನೆಕ್ಸ್ಟ್ ಈ ಆಗಸ್ಟ್ ಮಂತ್ ಬಿಟ್ಟು ಯಾವೆಲ್ಲ ಪ್ರಕ್ರಿಯೆಗಳ ಆರಂಭ ಮಾಡಬೇಕು ಅದನ್ನು ಹೇಳ್ತೀನಿ, ಇಲ್ಲಿ ಕೊಟ್ಟಿದ್ದಾರೆ ನೀಟಾಗಿ ಇಲ್ಲಿ. ಇನ್ನು ಆ, ಇಪ್ಪತ್ತಾರನೇ ತಾರೀಕು ಹೆಚ್ಚುವರಿ ಶಿಕ್ಷಕರ ಅಂತಿಮ ಜ್ಯೇಷ್ಠತಾ ಪಟ್ಟಿ ಪ್ರಕಟಣೆ. ತಾತ್ಕಾಲಿಕ ಆಯ್ಕೆ ಹೆಚ್ಚುವರಿ ಪಟ್ಟಿ ಆದ್ಮೇಲೆ ನೆಕ್ಸ್ಟ್ ಹೆಚ್ಚುವರಿ ಶಿಕ್ಷಕರ ಜ್ಯೇಷ್ಠತಾ ಪಟ್ಟಿನ ಪ್ರಕಟಣೆ ಮಾಡ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ಆಗಸ್ಟು ಹೆಚ್ಚುವರಿ ಶಿಕ್ಷಕರ ಮರುಹೊಂದಾಣಿಕೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಪ್ರಕ್ರಿಯೆ ಅಂತ. ಕೌನ್ಸಿಲಿಂಗ್ ಮೂಲಕ ಸ್ಥಳವನ್ನು ನಿಯುಕ್ತಿ ಮಾಡೋದು ತಾಲೂಕು ಹಂತ ಮಾರ್ನಿಂಗ್ ಸೆಷನ್ ಅಲ್ಲಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಹೆಚ್ಚುವರಿ ಶಿಕ್ಷಕರ ಮರುಹೊಂದಾಣಿಕೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಆಯ್ಕೆ ಪ್ರಕ್ರಿಯೆ ಅಂತ, ಜಿಲ್ಲಾ ಅಂತ. ತಾಲೂಕು ಅಂತ ಆದ್ಮೇಲೆ ಅದು ಮಾರ್ನಿಂಗ್ ಸೆಷನ್, ಅದಾದ್ಮೇಲೆ ಜಿಲ್ಲಾ ಅಂತ, that is afternoon session ಅದನ್ನ ಮಾಡ್ತಾರೆ. ಈಗ ಇದು ನಿಮ್ಗೆ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ವಿಭಾಗದ ಆ, ಯಾವ್ಯಾವ ದಿನಾಂಕಗಳಲ್ಲಿ ಈ ಪ್ರೈಮರಿ ಡಿವಿಷನ್ ಅಲ್ಲಿ ಕಾರ್ಯವನ್ನು ವಹಿಸಬೇಕಾದಂತ ವಿವರಣೆಗಳು. ಸೊ ನೆಕ್ಸ್ಟ್ ಶಿಕ್ಷಕರ ಕೋರಿಕೆ ವರ್ಗಾವಣೆ. ಸೊ ಡೇಟ್ ವೈಸ್ ಈ ಕೋರಿಕೆ ವರ್ಗಾವಣೆ ವರ್ಗಾವಣೆ ಬಗ್ಗೆ ಎಲ್ಲವನ್ನು ಹೇಳಿದ್ದಾರೆ. ನೋಡಿ, ಇಲ್ಲಿ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇವತ್ತಿಂದ ಶಿಕ್ಷಕರು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಇವತ್ತು ಲಾಸ್ಟ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಇನ್ನು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅರ್ಜಿಗಳ ಪರಿಶೀಲನೆ ಮತ್ತು ತಿರಸ್ಕಾರ ಅಂಗೀಕಾರ. ಸೊ ಯಾರೆಲ್ಲ ಅಪ್ಲಿಕೇಶನ್ ಅಲ್ಲಿ ಅಪ್ಲೈ ಮಾಡಿದ್ದಾರೆ ಶಿಕ್ಷಕರ ಕೋರಿಕೆ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಅವರ ಒಂದು ಅಪ್ಲಿಕೇಶನ್ಸ್ ಅನ್ನ ವೆರಿಫಿಕೇಶನ್ ಮಾಡ್ಲಿಕ್ಕೆ, ಅಕ್ಸೆಪ್ಟ್ ಆಗ್ಲಿಕ್ಕೆ ಅಥವಾ ರಿಜೆಕ್ಟ್ ಮಾಡ್ಲಿಕ್ಕೆ ಸೊ ಅದು ಇವತ್ತು ಮಾಡ್ತಾ ಇದ್ದಾರೆ, ಇಪ್ಪತ್ತನೇ ತಾರೀಕು ಮಾಡುವಂಥದ್ದು. ಸಾರಿ, ಅದು ಟ್ವೆಂಟಿ ಎತ್ಗೆ, this month August twenty ಎತ್ಗೆ ಅದು. ಇನ್ನು ಅದಾಗಿ ಮಾರನೇ ದಿನ ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶಿಕ್ಷಕರ ತಾತ್ಕಾಲಿಕ ಆದ್ಯತಾ ಪಟ್ಟಿ ಪ್ರಕಟ ಆಗುತ್ತೆ. ಶಿಕ್ಷಕರ ತಾತ್ಕಾಲಿಕ ಆದ್ಯತಾ ಪಟ್ಟಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೇಮು ಅಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ಏನಿದೆ ಅದೇ ರೀತಿ ಇಲ್ಲೂ ಕೂಡ ಕೋರಿಕೆ ವರ್ಗಾವಣೆಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕುಂದು ಕೊರತೆ ನಿವಾರಣಾ ಅಧಿಕಾರಿಗಳ ಸಂಪರ್ಕಿಸುವ ಅವಧಿ ಅಂತ ಹೇಳಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಅದೊಂದು ದಿನ ಇಲ್ಲಿ. ನೆಕ್ಸ್ಟ್ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನೋಡಿ ಇಲ್ಲಿ ಚೇಂಜ್ ಆಗುತ್ತೆ, ಅಲ್ಲಿ ಆಗಸ್ಟ್ ಸೆಪ್ಟೆಂಬರ್ಗೆ ಹೋಗುತ್ತೆ. ಅಲ್ಲಿ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂತಿಮ ಪಟ್ಟಿಯಂತೆ ಜಿಲ್ಲೆಯ ಒಳಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಪ್ರಯುಕ್ತಿ ಅಂತ, ಸ್ಥಳ ನಿಯುಕ್ತಿ ಪ್ರಕ್ರಿಯೆ ಜಿಲ್ಲೆಯ ಒಳಗೆ ಇದು ನೋಡಿ ಕೌನ್ಸಿಲಿಂಗ್ ಮುಖಾಂತರವಾಗಿ ಸ್ಥಳ ನಿಯುಕ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನೇ ಕೈಗೊಳ್ತಾರೆ. ನೋಡಿ ಎಲ್ಲಿಂದ ಇಲ್ಲಿವರೆಗೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಒಂಬತ್ತು ಅಲ್ಲಿ ತನಕ. ಇದಾದ ಮೇಲೆ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕನೇ ತಾರೀಕು ಅಂದ್ರೆ twenty to twenty fourth September ತನಕ, ಅಂದ್ರೆ ಫೋರ್ ಡೇಸ್ ಟೈಮ್ ಇರುತ್ತೆ. ಅಷ್ಟರೊಳಗಡೆ ಅಂತಿಮ ಪಟ್ಟಿಯಂತೆ ವಿಭಾಗದ ಒಳಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಪ್ರಕ್ರಿಯೆ, ಜಿಲ್ಲೆಯ ಒಳಗೆ ಬೇರೆ, ವಿಭಾಗದ ಒಳಗೆ ಬೇರೆ. ಸೊ ಅದನ್ನ ಕೌನ್ಸಿಲಿಂಗ್ ಮೂಲಕವಾಗಿ ಸ್ಥಳ ನಿಯುಕ್ತಿ ಪ್ರಕ್ರಿಯೆ ಮಾಡ್ತಾರೆ. ನೆಕ್ಸ್ಟ್ ಇನ್ನು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇನ್ನು ಅಕ್ಟೋಬರ್ಗೆ ಹೋಗ್ಬಿಡುತ್ತೆ ಅದು. ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಅಪ್ ಟು ಫೋರ್ ಡೇಸ್ ಇರುತ್ತೆ ಅಕ್ಟೋಬರಲ್ಲೂ ಕೂಡ. ಆರನೇ ತಾರೀಕಿಂದ ಹತ್ತನೇ ತಾರೀಕು ತನಕ ಅಲ್ಲಿ ಅಂತಿಮ ಪಟ್ಟಿಯಂತೆ ವಿಭಾಗದ ಹೊರಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ಅಲ್ಲಿ ಮಾಡಬೇಕಾಗುತ್ತೆ ಅವರು. ನೋಡಿ ಆರನೇ ತಾರೀಕಿಂದ ಹತ್ತನೇ ತಾರೀಕು ಅಕ್ಟೋಬರ್ ಮಾಹೆಯಲ್ಲಿ. ಇದಾದ ನಂತರದಲ್ಲಿ ನೆಕ್ಸ್ಟ್ ಈ ಪರಸ್ಪರ ವರ್ಗಾವಣೆ ಅದನ್ನು ಕೂಡ ನೀಟಾಗಿ ಹೇಳಿದ್ದಾರೆ ಇಲ್ಲಿ. ನೋಡಿ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಆ್ಯಂಡ್ ಟುಡೇ ಶಿಕ್ಷಕರು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇವತ್ತು. ಇಪ್ಪತ್ತು ಎಂಟು ಇಪ್ಪತ್ತೈದು ಅರ್ಜಿ ದಾಖಲೆಗಳ ಪರಿಶೀಲನೆ, ಅಕ್ಸೆಪ್ಟ್ ಅಂಡ್ ರಿಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಪ್ರಕ್ರಿಯೆ ಇಪ್ಪತ್ತನೇ ತಾರೀಕು ಮಾಡ್ತಾರೆ. ಇನ್ನು ಇಪ್ಪತ್ತೊಂದನೇ ತಾರೀಕು ಆಗಸ್ಟ್ ಮಾಹೆಯಲ್ಲೇ ವರ್ಗಾವಣೆಗೆ ಅರ್ಹರಾದ ಶಿಕ್ಷಕರ ತಾತ್ಕಾಲಿಕ ಪಟ್ಟಿ ಪ್ರಕಟ ಆಗುತ್ತೆ. ಅದಾದ್ಮೇಲೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಆದ್ಯತಾ ಪಟ್ಟಿಯಂತೆ ಆಕ್ಷೇಪಣೆ ಇದ್ದಲ್ಲಿ ಇನ್ ಕೇಸ್ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಕುಂದುಕೊರತೆ ಅಧಿಕಾರಿಗಳನ್ನ ಭೇಟಿ ಮಾಡಲಿಕ್ಕೆ ಅವತ್ತು ಅವಕಾಶ ಇರುತ್ತೆ. ನೆಕ್ಸ್ಟ್ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಹೆಗೆ ಹೋಗುತ್ತೆ ಅದು. ವರ್ಗಾವಣೆಗೆ ಅರ್ಹ ಶಿಕ್ಷಕರ ಅಂತಿಮ ಪಟ್ಟಿಯನ್ನು ಪ್ರಕಟಣೆ ಮಾಡ್ತಾರೆ ಇವೆಲ್ಲವೂ ಆದ ನಂತರದಲ್ಲಿ. ನೆಕ್ಸ್ಟ್ ಹದಿನೇಳು ಒಂಬತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಹದಿನೇಳನೇ ತಾರೀಕು ಅಂತಿಮ ಆದ್ಯತಾ ಪಟ್ಟಿಯಂತೆ ಜಿಲ್ಲೆಯ ಒಳಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಯನ್ನು ಮಾಡಲಾಗುತ್ತೆ. ನೆಕ್ಸ್ಟ್ ಅಕ್ಟೋಬರ್ ಮೂರನೇ ತಾರೀಕು ಅಂತಿಮ ಆದ್ಯತಾ ಪಟ್ಟಿಯಂತೆ ವಿಭಾಗದ ಒಳಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ. ನೆಕ್ಸ್ಟ್ ಅಕ್ಟೋಬರ್ ಹದಿನೆಂಟನೇ ತಾರೀಕು ಅಂತಿಮ ಆದ್ಯತಾ ಪಟ್ಟಿಯಂತೆ ವಿಭಾಗದ ಹೊರಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಅಂತ ಹೇಳಿದ್ದಾರೆ. ಇದಿಷ್ಟು ಪರಸ್ಪರ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ. ಅದಾದ ನಂತರದಲ್ಲಿ ಐದು ವರ್ಷ ಪೂರ್ಣಗೊಳಿಸಿದ ನಿರ್ದಿಷ್ಟಪಡಿಸಿದ ಹುದ್ದೆ ಅಂತ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು, ಅದೊಂದು ಸ್ಪೆಸಿಫಿಕ್ ಪೋಸ್ಟ್ ಅದು. ನೋಡಿ ಅಲ್ಲಿ ಹನ್ನೆರಡನೇ ತಾರೀಕಿಗೆ ಅಂದ್ರೆ ಆಗಸ್ಟ್ ಮಾಹೆಯ ಹನ್ನೆರಡನೇ ತಾರೀಕಲ್ಲಿ ಆದ್ಯತೆಯ ತಾತ್ಕಾಲಿಕ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕಾಗತ್ತೆ ಅವತ್ತು. ಸೊ ಮಾಡಿದ್ದಾರೆ. ಇನ್ನು ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಹದಿನಾರನೇ ತಾರೀಕು ಅಂದ್ರೆ ನಾಳಿದ್ದು ಆದ್ಯತಾ ಪಟ್ಟಿಗೆ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಮತ್ತೆ ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕು ಆಗಸ್ಟ್ ಮಾಹೆ ಎಂಟನೇ ತಿಂಗಳು ಅಂತಿಮ ಜ್ಯೇಷ್ಠತಾ ಪಟ್ಟಿ ಪ್ರಕಟಣೆ ಮಾಡಬೇಕಾಗತ್ತೆ. ಇನ್ನು ಅಕ್ಟೋಬರ್ ಮಾಹೆ ಮೂರನೇ ತಾರೀಕು ವೃಂದವಾರು ಖಾಲಿ ಹುದ್ದೆಗಳ ಪಟ್ಟಿ ಪ್ರಕಟಣೆ ಮಾಡಬೇಕಾಗುತ್ತೆ. ಇನ್ನು ಅಕ್ಟೋಬರ್ ಮಾಹೆಯ ನಾಲ್ಕನೇ ತಾರೀಕು ಕೌನ್ಸಿಲಿಂಗ್ ಮೂಲಕ ಅವರಿಗೆ ಸ್ಥಳ ನಿಯುಕ್ತಿಯನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೂರರಿಂದ ಐದು ವರ್ಷದ ಒಳಗಿನ ನಿರ್ದಿಷ್ಟಪಡಿಸಿದ ಹುದ್ದೆ ಅಂತ, ಇದು ಫೈವ್ ಇಯರ್ಸ್ ಕಂಪ್ಲೀಟ್ ಅಲ್ಲ, ಇದು ಮೂರರಿಂದ ಐದು ವರ್ಷದ ಒಳಗಿನ ಸ್ಪೆಸಿಫಿಕ್ ಪೋಸ್ಟ್ಗೆ ಅದು. ನೋಡಿ, ಇದು ಹದಿನಾಲ್ಕನೇ ತಾರೀಕು ಅಂದ್ರೆ ಇವತ್ತು ಅರ್ಜಿ ಸಲ್ಲಿಸಲಿಕ್ಕೆ ಲಾಸ್ಟ್ ಡೇಟು. ಇನ್ನು ಎಂಟನೇ ತಾರೀಕು ಅಂತಿಮ ಜ್ಯೇಷ್ಠತಾ ಪಟ್ಟಿ ಪ್ರಕಟಣೆ ಮಾಡಲಿಕ್ಕೆ ಲಾಸ್ಟ್ ಡೇಟು, ಅಂದ್ರೆ ಅಕ್ಟೋಬರ್ ಮಾಹೆ ಎಂಟನೇ ತಾರೀಕು ಅದು, ಸಾರಿ ಸೆಪ್ಟೆಂಬರ್ ಎಂಟನೇ ತಾರೀಕು ಅಂತಿಮ ಜ್ಯೇಷ್ಠತಾ ಪಟ್ಟಿ ಪ್ರಕಟಣೆ ಆಗುತ್ತೆ. ಇನ್ನು ಆ ಸೆಪ್ಟೆಂಬರ್ ಎಂಟನೇ ತಾರೀಕು ಅವತ್ತೇನೆ ಖಾಲಿ ಹುದ್ದೆಗಳ ಪಟ್ಟಿಯನ್ನು ಪ್ರಕಟಣೆ ಮಾಡಬೇಕಾಗುತ್ತೆ. ಇನ್ನು ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಅಲ್ಲಿ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಯನ್ನು ಮಾಡಬೇಕಾಗುತ್ತೆ. ನೋಡಿ, ಹೀಗೆ ಪ್ರತಿಯೊಂದು ವಿಭಾಗವಾರು ಮತ್ತೆ ಈ ದಿನಾಂಕವಾರು ಸೊ ಏನೆಲ್ಲ ಪ್ರಕ್ರಿಯೆಗಳನ್ನ ಮಾಡಬೇಕು ಎಲ್ಲವನ್ನ ಈ ಒಂದು ಕಾಪಿಯಲ್ಲಿ ಸೊ ನೀಟಾಗಿ ಹೇಳಿದ್ದಾರೆ. ಒಂದು ಚೂರು ನಿಮಗೆ ಮಾಹಿತಿಗಾಗಿ ನಮ್ಮ ವಾಹಿನಿ ಕಡೆಯಿಂದ ಇದು ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ. ಸೊ ಅಪ್ಡೇಟ್ಸ್ ಏನಾದರೂ ಬಂತು ಅಂತಂದ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಆಗುತ್ತೆ. Thank you so much.